ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ ನೋಡ್ರಿಪ್ಪ. ನಾನು ಆರಾಮದೀನಿ ರೀ. ಬರೀ ಇವತ್ತಿನ ಲಾಗನ್ನ ಸ್ಟಾರ್ಟ್ ಮಾಡೇನಿ ರೀ ಫ್ರೆಂಡ್ಸ. ನೋಡ್ರಿ ಇವಾಗ ಟೈಮ್ ಆಗಲೇ 5 ಗಂಟೆ ಆತ್ರಿ. ಎಲ್ಲ ಬೆಳಗ್ಗೆ ನಾಷ್ಟ ಮಾಡಿ ಮತ್ತು ಬಾಂಡೆ ಒಂದು ತಿಕ್ಕಿ ಅಡುಗೆ ಮಾಡಿ ಮತ್ತು ಮಧ್ಯಾಹ್ನಕ್ಕೆ ಎಲ್ಲ ಮಾಡಿ ಮತ್ತು ಸ್ನಾನ ಅದು ಮಾಡಿ ಎಲ್ಲ ನೋಡ್ರಿ ಇಲ್ಲ ಅರ್ಬಿ ಒಗದು ಹಾಕೀನಿ ರೀ. ಇವತ್ತು ಏನಪ್ಪ ಖುಷಿ ಅಂತ ಹೇಳಿದ್ರೆ ಇವತ್ತು ಸ್ವಲ್ಪ ಬಿಸಿಲು ಬಿದ್ದೈತ್ರಿ. ಹಾಗಾಗಿ ಎಲ್ಲ ನಿನ್ನ ಹಸಿ ಇದ್ದಿದ್ದು ಇವು ಇವತ್ತು ಒಗದು ಹಾಕಿದ್ವು ಎಲ್ಲ ತೊಗೊಂಡು ಈಗ ಬಿಸಿಲಿಗೆ ಹಾಕೀನಿ ರೀ. ಅವು ಸ್ವಲ್ಪ ಒಣಗಿದ್ವು ಅಂದ್ರೆ ಹೋಗಿ ತಳಗ ಮಡಚಿಡ್ತೀನಿ ರೀ. ಒಣಗಿದ್ವು ಹಸಿ ಇದ್ದಿದ್ದು ಸ್ವಲ್ಪ ಎಲ್ಲ ಒಣಕೊರ್ಲಿ. ಈಗ ನೋಡ್ರಿ ತೊಗೊಂಬಂದು ಹಾಕೀನಿ. ಆಮೇಲೆ ಈಗ ಚಾಚಿಯರ ಮನೆ ಕಡೆ ಹೋಗ್ಬೇಕು ರೀ. ನಿನ್ನೆ ಮಕ್ಕನ ಸ್ವಲ್ಪ ಅರ್ಧ ಆಗೈತಲ್ಲ ರೀ. ಇವತ್ತು ಹೋಗಿ ಅವಕ್ಕೆ ಮಿಂಚ ಅಂಟಿಸ್ಬೇಕು ಏನೋ ಬೆಂಡ್ ಕಟ್ ಮಾಡ್ಬೇಕು ಗೊತ್ತಿಲ್ಲ ರೀ. ಅದಕ್ಕೆ ಲಗು ಲಗು ಕೆಲಸ ಮುಗಿಸ್ಕೊಂಡು ಹೋಗತ್ತೀವಿ. ಸಾನಿಯಾ ಬರ್ತಾಳೆ ರೀ ಸ್ಕೂಲಿಂತ್ರ. ಆಕೆ ಅವ್ರ ದಾದಿ ಮನ್ಯಾಗ ಅದಾಳಂತ್ರಿಪ್ಪ. ನಾಳೆ ಬುಧವಾರ ಆಕೆ ಡ್ರೆಸ್ ತೊಗೋಬೇಕಂತ, ಬುಧವಾರ ಡ್ರೆಸ್. ಅಲ್ಲೇ ನಿಂತು ಫೋನ್ ಹಚ್ಚಾಕತ್ತಾಳ ಆಕೆ, ನೀನು ಡ್ರೆಸ್ ಕೊಡ್ಸೋ ಮಟ ನಾ ಬರೋದಿಲ್ಲ ನೋಡುವ, ನಾಳೆ ಶಾಲೆಗೆ ಹೋಗೋದಿಲ್ಲ ಅಂತ ಹೇಳಕತ್ತಾಳ. ನೋಡೋಣ ರೀ, ಯಾರು ಅಲ್ಲಿ ತಳಗೆ ಹೊಂಟ್ರಂದ್ರೆ ಅವ್ರ ಜೋಡಿ ಹೋಗಿ ಆಕೆ ಡ್ರೆಸ್ ಕೊಡ್ಸ್ಕೊಂಡು ಬರ್ತೀನಿ ರೀ. ಈಗ ಹೋಗೋಣ್ರಿ. ಟಮಾಟೆ ಹಣ್ಣು ನೋಡ್ರಿ ಇಲ್ಲಿ ಎಷ್ಟು ಅದಾವ ರೀ. ಅವನ್ನ ಆಕಳಿಗೆ ರೀ ತೊಗೊಂಬಂದು ಒಣ ಹಾಕ್ಯಾರ ರೀ. ಬದ್ನೆಕಾಯಿ, ಆಲೂಗಡ್ಡೆ ಎಲ್ಲಾನ ತೊಗೊಂಬಂದು ಒಣ ಹಾಕ್ಯಾರ ನೋಡ್ರಿ ಅಜ್ಜ. ಚಾಚಿ, ನಿಮ್ಮ ಸಾಂಬಾರು ಟೇಸ್ಟ್ ನೋಡಕ್ ಬಂದಾರ ನೋಡ್ರಿ ಗೆಸ್ಟ್, ಕರೀರಿ.
ಗೊಜ್ಜ.
ಹಾಂ, ಅದು ಗೊಜ್ಜೆ. ಹಾಂ, ಗೊಜ್ಜು ನೋಡಕರಿ. ಏ ಬರ್ರಿ.
ಇಬ್ರಿಗೆ ತಿನ್ಸೋರಿಗೆ ಕೈ.
ಒಳಗ್ ಬರ್ರಿ, ಬರ್ರಿ, ಒಳಗ್ ಬರ್ರಿ ಬೀಗ್ರೆ.
ಬರೀ ಅಷ್ಟೇ.
ಒಳಗ್ ಬರ್ರಿ.
ಗಿನಿ ಮಕ್ಕ ಎತ್ತದ ಎರಡು.
ಏ ಒಂಟ್ಲ ರೇಖೆ, ಒಂಟ್ಲ ಒಂಟ್ಲ ರೇಖೆ. ದಾದಿ ಬ್ಲಾರ ದೇಕ್ ಮಾವ.
ಇಕ್ಕಿ ನೋಡ್ತಾಳೆ, ಇಕ್ಕಿ ನೋಡ್ತಾಳೆ, ಇಕ್ಕಿ ಓಡಾಡ್ತಾಳೆ, ಇಕ್ಕಿ ನೋಡ್ತಾಳೆ.
ಈಗ ಬಂದ್ರೆ ಇಬ್ರು ಬರ್ತಾರ ನೋಡ್ರಿ. ನಿನ್ನೆ ಎಲ್ಲ ಹಳೆ ಅಂಟಿಸಿದ್ವಿ ರೀ ಇದಕ್ಕೆ. ಇವತ್ತು ಬಂದು ಎಲ್ಲ ಲೇಸ್ ಹಾಕಿದೆ ನೋಡ್ರಿ. ಹೌದಾ?
ತುಂಬ ತುಂಬ ಹಾಕಿದೆ ಮದಿ.
ಎಷ್ಟು ಚಂದ ಐತೆ ನೋಡ್ರಿ ನೋಡ್ರಿ ಇಲ್ಲಿ. ಸಾನಿಯಾ, ಏನು ತೊಗೊಂಬಂದೆ ಇವತ್ತು ಜಾಕೆಟ್ ಅದನ್ನ? ಇದು ಏನ ಸ್ಕೂಲ್ ಜಾಕೆಟ್. ಈಗ ಓಡ್ನಿಲ್ಲ ಇದ್ರ ಮೇಲೆ ಈ ಜಾಕೆಟ್ ಹಾಕ್ಯಂಡ್ ಹೋಗೋದ. ಚಲೋ ಆತು ಬಿಡ. ಹ್ಞೂ, ಚಲೋ ಐತಿ. ಹ್ಞೂ, ಚಲೋ ಐತಿ. ಹಾಂ, ಅಕ್ಕಿ ಬೇಕು ಓಡ್ನಿ.
ನಾ ಇವತ್ತು ಹಾಕೊಂಡು ಹೋಗತ್ತಿಲ್ಲ, ಇನ್ನೂ ಒಂದು 4 ದಿವಸ ಬೇಕು ನಿಮ್ಗೆ, ಸರಿ?
ಮತ್ತು ಇವು ನಾಳೆ ಹಾಕೊಂಡೋಗು.
ಅವು ಹಾಕೊಂಡ್ ಬರ್ತೀನಿ ತಡಿ, ವೇಟ್ ಆ್ಯಂಡ್ ವಾಚ್. ಪಪ್ಪ, ಏನಾತ?
ಯಾವ್ದೋ ಪ್ರಾಣಿ ಅದ ಹೇತ.
ಅವಾಗ ಹಂಗಾಗಿತ್ತಲ್ ಪಪ್ಪ, ನೀ ಮುಖ ತಗೊಂಡ್ ಕುಂದ್ರಾಗ ತಲಿ ಮ್ಯಾಗ ಕಾಕಿ. ಅದು ಕೇಳೋದ ಹೊರಗೆ ಹೋಗ್ಬಾರ್ದಂತೇಳಿ.
ಈಗ ನೋಡ್ರಪ್ಪ, ನಾವಂತ ಅಂಗಡಿಗೆ ಹೋಗಿ ಬಂದ್ರಿ. ಅಂಗಡಿಗೆ ಹೋಗಿ ಏನೇನು ತೊಗೊಂಬತ್ತೀಪ್ಪ ಅಂತ ಹೇಳಿದ್ರೆ ಕೊತ್ತಂಬರಿ, ಪುದೀನ, ಆಮೇಲೆ ಚಿಕನ್, ಹಸಿಮೆಣ್ಸಿನ್ಕಾಯಿ ಅವನ್ನೆಲ್ಲ ತೊಗೊಂಬಂದೀನಿ ರೀ. ಇದು ಎದಕ್ಕಪ್ಪ ಅಂತ ಹೇಳಿದ್ರೆ ರೆಸಿಪಿ ಮಾಡಾಕತ್ತೀನಿ ರೀ. ಹಾಗಾಗಿ ತೊಗೊಂಬಂದಿರಿ ಹೋಗಿ. ಸಾನಿಯಾ, ಮಾಡಿದೆ ವಿಡಿಯೋ ಎಡಿಟ್? ಹ್ಞೂ, ಹೋಗಿ ಲಗು ಲಗು ಅದನ್ನ ಸೇವ್ ಇಟ್ಟು ಇದನ್ನ ಮಾಡಿ. ನಳ ಒಂದು ಬಂದವು, ನೀರು ತುಂಬೇಕು ನೀನು.
बाद में काम
ಇನ್ನೂ ಮಾಡೋ ಮಟ ಅಂದ್ರೆ ನಿನ್ನ ಕೆಲಸ ಆಕತ್ ಹೋಗು. ಆಮೇಲೆ ಪೇಟ್ ಪೂಜೆ, ಪೇಟ್ ಖಾಲಿ ಇಟ್ಕೊಂಡಾಗನ ಮಾಡ್ಬೇಕೆಲ್ಲ.
ಆಮೇಲೆ ಕಾಮ್ ಪೂಜಾ, ಆಮೇಲೆ ಕಾಮ್ ಪೂಜಾ.
ಹಾಂ, ಫಸ್ಟ್ ಕಾಮ್ ಪೂಜೆ, ಆಮೇಲೆ ಪೇಟ್ ಪೂಜೆ. ಹೌದಿಲ್ರಿ?
ಹಂಗಲ್ಲ ಅದು.
ಹಾಂ,
पहले पेट पूजा, बाद में काम दूजा.
बाद में काम पूजा. ದೂಜಾ.
ನಿಮ್ಮಪ್ಪ ಸ್ಪೆಷಲ್ವ ದೂಜ ಅಂತ.
हाँ.
ಇವಾಗ ನೋಡಿರಿ ಫ್ರೆಂಡ್ಸ, ನಾವು ಈಗ ಏನು ಮಾಡಾಕತ್ತೀವಪ್ಪ ಅಂತಂದು ಹೇಳಿದ್ರೆ ನಾನೊಂದು ರೆಸಿಪಿ ಮಾಡಾಕತ್ತೀನಿ ರೀ, ಒಂದಲ್ರಿ ಎರಡು. ಈಗ ಮೊಹರಂ ಬಂತ್ರಿ. ಮೊಹರಂ ಒಳಗೆ ಮತ್ತು ಕತ್ತಲ ರಾತ್ರಿ ದಿನ ಬೀಫಾತಿಮರಿಗೆ ಎಡೆ ಕೊಡ್ತಾರೆ ಒಗ್ಗರಣೆಯನ್ನು ಮತ್ತು ಆ ಬದ್ನೆಕಾಯಿ ಪಲ್ಯ ಅದನ್ನೆಲ್ಲ ಮಾಡಿ. ಹಾಗಾಗಿ ಈಗ ಆ ಒಗ್ಗರಣೆಯನ್ನು ಹೆಂಗೆ ಮಾಡೋದು, ಮೊಹರಂ ಸ್ಪೆಷಲ್ ರೀ ಅದು. ಹಾಗಾಗಿ ಆ ಒಗ್ಗರಣೆಯನ್ನು ಹೆಂಗೆ ಮಾಡೋದು ಅನ್ನೋದು ಅದನ್ನು ತೋರಿಸ್ಕೊಡ್ತೀನಿ ರೀ. ಆಮೇಲೆ ಗ್ರೀನ್ ಚಿಕನ್ ಹೆಂಗೆ ಮಾಡ್ಬೇಕು ಅನ್ನೋದು ಅದನ್ನು ತೋರಿಸ್ಕೊಡ್ತೀನಿ ರೀ ಇವತ್ತಿನ ವೀಡಿಯೋದೊಳಗೆ. ಗ್ರೀನ್ ಚಿಕನ್ ಗ್ರೇವಿ ಅಂತೂ ಭಾಳ ಅಂದ್ರೆ ಭಾಳ ಚಲೋ ಆಗ್ತೈತೆ ರೀ. ಫಸ್ಟ್ ಟೈಮ್ ಮಾಡಾಕತ್ತೀವಿ ನಾವು ಎಲ್ಲ ಥರ ಗ್ರೇವಿನೂ ಮತ್ತು ಸಾರು ಎಲ್ಲ ಮಾಡೀವಿ ರೀ. ಈ ಗ್ರೀನ್ ಚಿಕನ್ ಗ್ರೇವಿ ಅಂತೂ ಮಾಡಿದ್ದಿಲ್ಲ ರೀ, ಇದೇ ಸರ ಫಸ್ಟ್ ಟೈಮ್ ಮಾಡಾಕತ್ತೀನಿ ರೀ. ನೋಡೋಣ ಅದನ್ನು ಹೆಂಗೆ ಮಾಡೋದು ಅನ್ನೋದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತ ನಾನು ಮಾಡ್ತೀನಿ ರೀ. ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತಿ ಟೇಸ್ಟ್ ಅಂತಂದು ನನಗಂತೂ ಭಾಳ ಅನ್ಸಾಕತ್ತೈತೆ ರೀ. ಹಂಗೇನಾರು ಆಗಿತ್ತಪ್ಪ ಅಂತಂದು ಹೇಳಿದ್ರೆ ನಮ್ಮ ವೀಡಿಯೋ ನೋಡ್ಕೊಂಡು ನೀವು ಒಂಥರ ಮನೆ ಒಳಗೆ ಟ್ರೈ ಮಾಡಿರಿ, ನಿಮಗೂ ಭಾಳ ಇಷ್ಟ ಆಗ್ತೈತೆ ರೀ. ಇಲ್ಲಿ ನೋಡ್ರಿ, ಈಗ ಎರಡು ತಾಟ್ ಒಳಗೂ ಮತ್ತು ಅನ್ನಕ್ಕೆ ಮತ್ತು ಪಲ್ಯಕ್ಕೆ ಎರಡಕ್ಕೂ ನಾವು ಮಸಾಲೆನ ಯೂಸ್ ಮಾಡೋಕೆ ಏನೇನು ತೊಗೊಂಡೀನಿ ಅನ್ನೋಕೆ ಇಲ್ಲ ಐತೆ ನೋಡ್ರಿ. ಈಗ ಇದು ಒಗ್ಗರಣೆ ಅನ್ನಕ್ಕೆ ರೀ. ಏನಪ್ಪ ಅಂತ ಹೇಳಿದ್ರೆ ಉಳ್ಳಾಗಡ್ಡಿ, ಕೊತ್ತಂಬರಿ, ಪುದೀನ, ಆಮೇಲೆ ಬೆಳ್ಳುಳ್ಳಿ, ಅಲ್ಲ ರೀ. ಈ ಮೆಣ್ಸಿನ್ಕಾಯಿ ಹಾಕೋಂಗಿಲ್ಲ ರೀ ಮಿಕ್ಸಿಗೆ, ಇನ್ನು ಉಳ್ಕಿದ್ದು ಅಷ್ಟು ಮಿಕ್ಸಿಗೆ ಹಾಕೊತೀನಿ ರೀ. ಆಮೇಲೆ ಇದು ಚಿಕನ್ ಪಲ್ಯಕ್ಕೆ ರೀ. ಚಿಕನ್ ಪಲ್ಯಕ್ಕೆ ಕೊತ್ತಂಬರಿ, ಪುದೀನ, ಅಲ್ಲ, ಬೆಳ್ಳುಳ್ಳಿ, ಆಮೇಲೆ ಗೋಡಂಬಿ, ಹಸಿಮೆಣ್ಸಿನ್ಕಾಯಿ ಇವು ಎಲ್ಲ ಐತೆ ನೋಡ್ರಿ. ಇದನ್ನೆಲ್ಲ ನಾನು ಮಿಕ್ಸಿಗೆ ಹಾಕೊತೀನಿ ರೀ. ಈಗ ಫಸ್ಟ್ ಮಿಕ್ಸಿಗೆ ಹಾಕೊಂಬಿಡಣ್ರಿ. ಈಗ ನೋಡ್ರಿ, ನಾನು ಮಸಾಲೆನ ಹಾಕೊಂಡೆ ನಾನು ಮಿಕ್ಸಿಗೆ. ಇದು ಅನ್ನದ್ರಿ, ಇದನ್ನ ಸೈಡಿಗೆ ಇಟ್ಬಿಡೋಣ್ರಿ. ಇದು ಚಿಕನ್ ಪಲ್ಯದ್ರಿ. ನೋಡ್ರಿ, ಈ ಥರ ಸಣ್ಣಾಗ ಹಾಕೋಬೇಕ್ರಿ. ಇಲ್ಲಿ ಚಿಕನ್ ಒಂದೆರಡು ನೀರಲ್ಲೇ ಕ್ಲೀನಾಗಿ ತೊಳೆದಿಟ್ಟಿನಿ ಒಂದು ಬುಟ್ಟಿ ಒಳಗೆ. ಈಗ ಮಸಾಲೆ ಎಲ್ಲ ಚಿಕನಿಗೆ ಹಚ್ಚಿ ಒಂದು ಅರ್ಧ ತಾಸು ಇಲ್ಲ ಒಂದು 10 ನಿಮಿಷ ಇಡ್ಬೇಕ್ರಿ. ಇದು ನೆನೀತಪ್ಪ ಅಂತ ಹೇಳಿದ್ರೆ ಅದ್ರ ಟೇಸ್ಟ್ ಇನ್ನೂ ಮಸ್ತ್ ಆಗ್ತೈತ್ರಿ. ಹಾಗಾಗಿ ಈಗ ಚಿಕನ್ಗೆಲ್ಲ ಮಸಾಲೆನ ಹಾಕೊಳ್ಳೋಣ್ರಿ. ಇದು ಅಷ್ಟನ್ನ ಹಾಕೊಂಬಿಡಣ್ರಿ. ಈಗ ನೋಡ್ರಿ, ಮಸಾಲೆ ಎಲ್ಲ ನಾನು ಚಿಕನ್ಗೆ ಹಾಕೊಂಡೆ ರೀ. ಆಮೇಲೆ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಇದ್ರೊಳಗೆ ಅರಿಶಿನ ಹಾಕೊಂಬಿಡಣ್ರಿ. ಆಮೇಲೆ ಗರಂ ಮಸಾಲ ರೀ, ಎಷ್ಟು ಗರಂ ಮಸಾಲೆ ರೀ. ಆಮೇಲೆ ಧನಿಯಾ ಪೌಡ್ರಿ ಒಂದು ಟೀ ಸ್ಪೂನ್ ಅಷ್ಟು ರೀ.
ಆಮೇಲೆ ಕಸ್ತೂರಿ ಮೆಂತ್ಯ ಸ್ವಲ್ಪ ಹಾಕೊಳ್ಳೋಣ. ಕಸ್ತೂರಿ ಮೆಂತ್ಯ ಅಂತೂ ಹಾಕೊಂಡ್ರೆ ಭಾಳ ಟೇಸ್ಟ್ ಆಗ್ತೈತೆ ರೀ. ಅದನ್ನ ಇದ್ರೊಳಗನ ಹಾಕಿ ಮಿಕ್ಸ್ ಮಾಡೋಣ. ಆಮೇಲೆ ಇದು ಒಂದು ದೊಡ್ಡದು ನಿಂಬೆ ಹಣ್ಣು ಇತ್ತಲ್ರಿ, ಅದು ಅರ್ಧ ನಿಂಬೆ ಹೋಳು ತೊಗೊಂಡು ಅದನ್ನು ರಸ ಮಾಡ್ಕೊಂಡೀನಿ ರೀ. ಅದನ್ನ ಈಗ ಇದ್ರೊಳಗೆ ಹಾಕಿಬಿಡೋಣ ರೀ. ಆಮೇಲೆ ಮೊಸರು, ಇದು ಮೊಸರು ಹಾಕ್ಕೊಂಡೆ ರೀ. ಆಮೇಲೆ ಇದು ಬ್ಲ್ಯಾಕ್ ಪೆಪ್ಪರ್ ಪೌಡರ್, ಇದನ್ನೊಂದು ಸ್ವಲ್ಪ ಹಾಕೊಳ್ಳೋಣ ರೀ. ಸ್ವಲ್ಪ ಹಾಕೊಳ್ಳೋಣ, ಒಂದು ಅರ್ಧ ಟೀ ಸ್ಪೂನ್ ಅಷ್ಟು. ಯಾಕಂದ್ರೆ ಈಗ ಹಸಿ ಮೆಣಸಿನ್ಕಾಯಿ ಅದ್ರೊಳಗೆ ಹಾಕಿ ರುಬ್ಬಿದ್ವಿ ನಾವು. ಆಮೇಲೆ ರುಚಿ ತಕ್ಕಷ್ಟು ಉಪ್ಪು, ಇಷ್ಟು ಉಪ್ಪು ಹಾಕಾಕತ್ತೀನಿ ರೀ. ಈಗ ಇದನ್ನ ಏನು ಮಾಡೋಣಪ್ಪ ಅಂದ್ರೆ ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡಿಬಿಡೋಣ ರೀ, ಚಿಕನಿಗೆ ಹತ್ತಂಗೆ. ಕೈಲೇ ಮಿಕ್ಸ್ ಮಾಡ್ಬೇಕ್ರಿ ಅದು, ಅಂದ್ರೆ ಚಿಕನ್ಗೆಲ್ಲ ಮಸಾಲೆ ಹತ್ತತ್ರಿ. ನಾವು ಚಮಚಲ್ಲೇ ತಿರುಗಿಸಿದಪ್ಪ ಅಂತ ಹೇಳಿದ್ರೆ ಒಂದು ಸೈಡ್ ಹತ್ತೈತಿ, ಒಂದು ಸೈಡ್ ಹತ್ತಂಗಿಲ್ಲ ಅದು. ಹಂಗಾಗಿ ಈ ಥರ ಚಲೋ ಹೊತ್ನ್ಯಾಗ ಕೈಯಲ್ಲೇ ಮಿಕ್ಸ್ ಮಾಡ್ಬೇಕ್ರಿ. ನೋಡ್ರಿ ಈಗ ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿದ್ರ ಮೇಲೆ ಸೈಡ್ಗೆ ಎತ್ತಿಟ್ಬಿಡೋಣ ರೀ ಇದನ್ನು.
ಇದೇನಾ ಮಟ್ಕ?
ಹ್ಞೂ, ಒಗ್ಗರಣೆನ ಇದ್ರಾಗ ಮಾಡ್ತೀನಿ ರೀ. ಇದ್ರಾಗ ಒಗ್ಗರಣೆನ ಮಾಡಿದ್ರೆ ಅಂದ್ರೆ ಮೊಹರಂ ಸ್ಪೆಷಲ್ ಒಗ್ಗರಣೆ ಆಗ್ತೈತೆ ರೀ.
ಇದ್ರಾಗ ಮಾಡ್ತೀನ ಅಂತ ಇಲ್ಲಿ ಇದು ಇಲ್ಲಿ ಇಡ್ತೇನೆ ಈಗ.
ತಡ್ರಿ, ಇದು ಸ್ವಲ್ಪ ನೀರು ಅದಾವೆ, ನೀರೊಳಗೆ ಎಣ್ಣೆ ಹಾಕಿ ಚಟ್ ಚಟ್ ಹಿಡಿತೈತೆ. ಸ್ವಲ್ಪ ನೀರು ಹೋಲ್ರಿ ಎಲ್ಲ.
ಇದೇನ ಮೊಹರಂ ಸ್ಪೆಷಲ್ ಮಟ್ಕ ಒಗ್ಗರಣೆ ಅನ್ನ ಏನ ಅದು?
ಒಗ್ಗರಣೆ ಅನ್ನ ರೀ. ಯಾಕಂದ್ರೆ ನಾವು ನಮ್ಮ ಸೈಡೆಲ್ಲ ಇಲ್ಲಿನ ಮಾಡೋರು ಮಾಡ್ತಾರೆ ರೀ.
ಹ್ಞೂ.
ಆದ್ರೆ ನಮ್ಮ ಊರ ಸೈಡ್ ಹೆಂಗಪ್ಪ ಅಂತ ಹೇಳಿದ್ರೆ ಮೊಹರಂ ಬಂತಪ್ಪ ಅಂದ್ರೆ ಕತ್ತಲ ರಾತ್ರಿ ದಿನ ಎಲ್ಲ ಗಡಿಗೆ ಒಳಗನ ಅಡುಗೆ ಮಾಡ್ತಾರೆ.
ಹ್ಞೂ.
ಬದ್ನಿಕಾಯಿ ಪಲ್ಯ, ಒಗ್ಗರಣೆ ಅನ್ನ ಎಲ್ಲ ರೀ. ಹಂಗೆ ನಾನು ಇವತ್ತು ಆ ಒಗ್ಗರಣೆ ಅನ್ನನ ಗಡಿಗೆ ಒಳಗೆ ಮಾಡಿ ತೋರ್ಸಾಕತ್ತೀನಿ ರೀ. ಇದಕ್ಕೆ ಎಣ್ಣೆ ಹಾಕೊಳ್ಳೋಣ ರೀ. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ.
ಎಣ್ಣೆ ಬಿಸಿ ಆಗೈತಿ.
ಎಣ್ಣೆ ಬಿಸಿ ಆಗೈತೆ ರೀ. ಇಲ್ಲಿ ನಾವು ಪಲಾವ್ ಎಲೆ, ಆಮೇಲೆ ಚಕ್ಕಿ, ಏಲಕ್ಕಿ, ಲವಂಗ ಇದ್ರೊಳಗೆ ಹಾಕಿಬಿಡೋಣ. ಎಣ್ಣೆ ಬಿಸಿ ಆಗಲಿ ಇನ್ನೂ ಸ್ವಲ್ಪ ರೀ.
ಹ್ಞೂ.
ಯಾಕಂದ್ರೆ ಹಾಕಿ ಕುಳಿಗೆ ಅಂದ್ರೆ ಅದು ಮ್ಯಾಲೆ ಬರ್ತದೆ ರೀ. ಇನ್ನೂ ಸ್ವಲ್ಪ ಬಿಸಿ ಆಗಲಿ. ಈಗ ನೋಡ್ರಿ, ನಾನು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿಟ್ಟಿದ್ದೆ ರೀ. 2 ಹಸಿಮೆಣ್ಸಿನ್ಕಾಯಿ ಈ ಥರ ಉದ್ದಕ್ಕೆ ಅವನು ಹಾಕೊಂಬಂದೆ ಇದ್ರೊಳಗೆ. ಆಮೇಲೆ ಪುದೀನ ರೀ. ಈಗ ಒಂದು ಚಮಚ ತೊಗೊಂಡು ಫ್ರೈ ಆಗಲ್ರಿ. ಇದು ಸ್ವಲ್ಪ ಪುದೀನ ಮತ್ತು ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಫ್ರೈ ಆಗಲಿ ಎಣ್ಣೆ ಒಳಗೆ. ಆಮೇಲೆ ಇದು ಅನ್ನಕ್ಕೆ ಏನು ಹಾಕಿ ಇಟ್ಟಿದ್ವಲ್ರಿ ಮಸಾಲೆನ ಹಾಕೊಂಬಿಡೋಣಂತ್ರಿ.
ಅದ್ರೊಳಗನ ಸ್ವಲ್ಪ ಕಸ್ತೂರಿ ಮೆಂತಿ ಹಾಕೊಳ್ರಿ. ಅದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆತಂದ್ರೆ ಅದ್ರದ್ದು ಫ್ಲೇವರ್ ಎಲ್ಲ ಎಣ್ಣೆ ಒಳಗೆ ಬಿಡ್ತೈತಲ್ರಿ, ಮಸ್ತ್ ಟೇಸ್ಟ್ ಆಗ್ತೈತ್ರಿ ಅನ್ನ. ಅದನ್ನ ಸ್ವಲ್ಪ ಕೈ ಆಡೋಣ್ರಿ. ಈಗ ಮಸಾಲೆನ ಹಾಕೊಂಬಿಡಣ್ರಿ ಇದಕ್ಕೆ. ಮಸಾಲೆನ ಕೈ ಆಡೋಣ್ರಿ ಹಸಿ ವಾಸನೆ ಹೋಗೋವರೆಗೂ. ಒಂದು 5 ನಿಮಿಷ ಕುದಿಲ್ರಿ ಅದ ಎಣ್ಣೆ ಒಳಗೆ ಮಸಾಲೆ. ಇವಾಗ ಇದ್ರೊಳಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಡಣ್ರಿ. ನೀವು 1 ಕೆಜಿದು ಮಾಡಿದ್ರೆ 1 ಕೆಜಿಗೆ ಹಾಕ್ರಿ, ಆಮೇಲೆ ಅರ್ಧ ಕೆಜಿದು ಮಾಡಿದ್ರೆ ಅರ್ಧ ಕೆಜಿದು ಹಾಕ್ರಿ. ಒಟ್ಟು ಅಕ್ಕಿ ಎಷ್ಟು ಹಾಕ್ತಿ ನೋಡ್ರಿ ಅಷ್ಟು ಉಪ್ಪನ್ನು ನೋಡಿ ಹಾಕೋರಿ. ಈಗ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ನೀರು ಹಾಕಿಬಿಡಣ್ರಿ. ನಾ ಇಲ್ಲಿ ಅರ್ಧ ಕೆಜಿ ಅನ್ನದ್ದು ಮಾಡಾಕತ್ತೇನೆ ರೀ. ಅರ್ಧ ಕೆಜಿ ಅಕ್ಕಿಗೆ ಎಷ್ಟು ನೀರು ಹಿಡಿಸ್ತೈತೆ ನೋಡ್ರಿ, ಅಷ್ಟು ನೀರು ಹಾಕಾಕತ್ತೇನೆ ರೀ. ಇವು ಅರ್ಧ ಕೆಜಿ ಅದ ಅಕ್ಕಿ, ಅರ್ಧ ಕೆಜಿ ಅನ್ನದ್ದು ನಾನು ತೋರ್ಸಾಕತ್ತೇನೆ ರೀ. ನೀರು ಇಸ್ಕೊಂತೀನಿ. ನೋಡ್ರಿ, ಅಷ್ಟು ನಾನು ಅಕ್ಕಿನ ಹಾಕಿದೆ ರೀ. ಅಕ್ಕಿ ಹಾಕಿದ ಮೇಲೆ ಸ್ವಲ್ಪ ತಿರುಗಿಸೋಣ್ರಿ, ಯಾಕಂದ್ರೆ ಮಸಾಲೆ ಎಲ್ಲ ಅಕ್ಕಿಗೆ ಹತ್ತತ್ರಿ, ಆಮೇಲೆ ಕುದಿನೂ ಜಲ್ದಿ ಬರ್ತತ್ರಿ. ನೋಡ್ರಿ, ಒಮ್ಮೆ ಈ ಥರ ತಿರುಗಿಸ್ಕೊಂಡು ಇದ್ರ ಮೇಲೆ ಮುಚ್ಚಿಬಿಡಣ್ರಿ, ಲಘು ಕುದಿ ಬಂದ್ಬಿಡ್ತೈತೆ. ಇಲ್ಲಾಂದ್ರೆ ಮತ್ತೆ ತಳಗ ಅಕ್ಕಿ ಅಕ್ಕಿ ಹಂಗೆ ಉಳಿದು ಬಿಡ್ತಾವೆ ರೀ. ಯಾಕಂದ್ರೆ ಇದು ಗಡಿಗೆ ಅಲ್ರಿ, ಪಳ್ ಪಳ್ ಕುದಿಯಂಗಿಲ್ಲ ರೀ ಇದು ಲಘುನ.
ಈಗೇನು ಈ ಕಡೆ ಅನ್ನ ಆಗತೈತಿ. ಇಲ್ಲಿ
ಈ ಕಡೆಗೆ ಚಿಕನ್ ಪಲ್ಯಕ್ಕೆ ಇಟ್ಬಿಡಣ್ರಿ, ಯಾಕಂದ್ರೆ ಖಾಲಿ ಐತ್ರಿ ಇದು ಒಲಿ, ಚಿಕನ್ ಕುದೀತೈತ್ರಿ ಅಲ್ಲಿ ಮಟ್ಟ. ಇದಕ್ಕೆ ಎಣ್ಣೆ ಹಾಕೊಂಡ್ರಿ.
ಚಿಕನ್ ಅಂದ್ರೆ ಚಿಕನ್ ಪಲ್ಯನ, chicken gravy?
Chicken gravy ರೀ.
ಚಿಕನ್ ಗ್ರೇವಿ ಗ್ರೀನ್ ಗ್ರೀನ್ ಆಗೈತಲ್ಲ ಅದು.
ಗ್ರೀನ್ ಗ್ರೀನ್ ಚಿಕನ್ ಗ್ರೇವಿ. ಎಣ್ಣೆ ಕಾದತ್ರಿ. ಇದಕ್ಕನ ಏಲಕ್ಕಿ, ಚಕ್ಕಿ, ಲವಂಗ, ಪಲಾವ್ ಎಲೆ ರೀ, ಅದನ್ನ ಹಾಕೊಂಡ್ರಿ. ಆಮೇಲೆ ಇಲ್ಲೊಂದು ಉಳ್ಳಾಗಡ್ಡಿನ ಉದ್ದಕ್ಕೆ ಕಟ್ ಮಾಡಿಟ್ಟಿದ್ದೆ, ಅದನ್ನ ಹಾಕೊಂಡ್ರಿ. ಸ್ವಲ್ಪ ಫ್ರೈ ಆಗಲಿ ಉಳ್ಳಾಗಡ್ಡಿ.
ಇದು ನಿಂಬೆಹಣ್ಣೆ.
ಇದನ್ನ ನಿಂಬೆಹಣ್ಣು ಅರ್ಧ ಹಿಂಡನ್ರಿ ಅನ್ನದಾಗ, ಇನ್ನೂ ಟೇಸ್ಟ್ ಮಸ್ತ್ ಆಗ್ತೈತೆ.
ಸಾಕ್ ಬಿಡು ಮಮ್ಮಿ, ನಂಗೆ ವಾಸನೆ ಕುಡಿದ ಹೊಟ್ಟೆ ತುಂಬ.
ಹಾಂ.
ಇನ್ನು ಎಷ್ಟು ಸ್ಪೆಷಲ್ ಮಾಡಾಕತ್ತೀರಿ?
ಈ ಥರ ಕೈ ಆಡಂತ್ರಿ ನಿಂಬೆಹಣ್ಣು ಹಿಂಡಿ.
ಇಲ್ಲಿ ಉಳ್ಳಾಗಡ್ಡಿ ಮಸ್ತ್ ಫ್ರೈ ಆಗ್ಯಾವ.
ಫ್ರೈ ಆಗ್ಯಾವ್ರಿ. ಇದಕ್ಕೆ ಸ್ವಲ್ಪ ಕಸ್ತೂರಿ ಮೆಂತಿ ಹಾಕೊಂಡ್ರಿ. ಕಸ್ತೂರಿ ಮೆಂತಿ ಹಾಕಿದ್ಮೇಲೆ ನೋಡಿರಿ, ನಮ್ಮ ಚಿಕನ್ ಎಷ್ಟು ಚಲೋ ಆಗೈತಪ್ಪ ಅಂತ ಹೇಳಿದ್ರೆ, ಚಮಚ ಎಲ್ಲಿಟ್ಟಾರ ನಾನು, ಎಷ್ಟು ಚಲೋ ನೆಂದು ಬಿಟ್ಟೈತೆ ನೋಡ್ರಿ ಇದು. ಇಷ್ಟೊತ್ತು ನೆನೆ ಇಟ್ಟಿವಲ್ರಿ, ಇಷ್ಟು ನೆನೆ ಇಟ್ಟಿದ್ಮೇಲೆ ಮತ್ತು ಅದು ಟೇಸ್ಟ್ ಭಾಳ ಆಗ್ತೈತೆ ರೀ. ನಾವು ಅವಾಗ ಮಸಾಲೆ ಕಲಿಸಿ ಅವಾಗ ನಾವು ಎಣ್ಣೆ ಒಳಗೆ ಹಾಕಿದಪ್ಪ ಅಂದ್ರೆ ಮಸಾಲೆ ಏನು ಚಿಕನ್ ಹತ್ತಂಗೆ ಇಲ್ರಿ, ಅದು ಟೇಸ್ಟ್ನ ಆಗೋದಿಲ್ಲ ಅದು. ಈಗ ಇದ್ರೊಳಗೆ ಹಾಕಿಬಿಡೋಣ. ಈಗ ಇದನ್ನು ಚಲೋ ಹೊತ್ತಂಗ ಕೈ ಆಡೋಣ್ರಿ. ನೋಡ್ರಿ, ಎಷ್ಟು ಮಸ್ತ್ ಕಾಣಕತ್ತೈತೆ, ಹೌದಿಲ್ರಿ? ಗ್ರೀನ್ ಗ್ರೀನ್ ಹಂಗೆ.
ಫುಲ್ ಗ್ರೀನ್ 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 ಆಗತ್ತೆ ಕರೆ. ಇದ್ರಾಗ ಮಸಾಲೆ ಐತಿ.
ಐತ್ರಿ. ಆಮೇಲೆ ಇದಕ್ಕೆ ನೀರು ಹಾಕೋ ಮುಂದೆ ಅದ್ರಾಗ ನೀರು ಹಾಕಿ ಸ್ವಲ್ಪ ಕೈಯಾಡ್ ಹಾಕೋಣ. ಯಾಕಂದ್ರೆ ಇದು ಹಸಿ ಐತಲ್ಲ ಇನ್ನೂ ಚಿಕನ್, ಇದಕ್ಕೆ ನೀರು ಮುಟ್ಟಿಸ್ಬಾರ್ದ್ರಿ ಈಗ. ಅದಕ್ಕೆ ಇದು ಸ್ವಲ್ಪ ಎಣ್ಣೆ ಒಳಗೆ ಕುದಿಬೇಕ್ರಿ ಇದು ಈ ಥರ. ಇವಾಗ ನೋಡ್ರಿ, ನಾವು ಏನು ಅನ್ನಕ್ಕೆ ಇಟ್ಟಿದ್ವಲ್ರಿ, ನೀರೆಲ್ಲ ಹೋಗ್ಬಿಟ್ಟವ್ರಿ. ಈಗ ಅಳ್ಳಿ ಬಿಡೋ ಟೈಮ್ ರೀ. ಅದಕ್ಕೆ ಈಗ ಅಳ್ಳಿ ಬಿಡೋ ಟೈಮ್ನಾಗ ಏನು ಮಾಡೋದಪ್ಪ ಅಂತ ಹೇಳಿದ್ರೆ, ಸ್ವಲ್ಪ ಕೊತ್ತಂಬರಿನ ಹಾಕಿಬಿಡೋಣ್ರಿ ಇದ್ರ ಮ್ಯಾಲೆ ಈ ಥರ ಸುತ್ತಲೂ.
ವಾಸನೆ ಮಾತ್ರ ಘಮ್ ಅನ್ನಕತೈತೆ.
ಆಮೇಲೆ ಪುದೀನ ಒಂದಿಷ್ಟು ಈ ಥರ ಹಾಕಿ ಇದ್ರ ಮ್ಯಾಲೆ ಪ್ಲೇಟ್ ಮುಚ್ಚಿ ಒಂದು 5 ನಿಮಿಷ ಅಳ್ಳಕ್ಕೆ ಬಿಟ್ಬಿಡನ್ರಿ ಇದನ್ನು.
ಈಗೇನ ಅನ್ನ ಅಂತೂ ರೆಡಿ ಆಗೈತಿ.
ಅನ್ನ ಅಳ್ಬಿಟ್ಟಿದ್ದು ಇದನ್ನು ನೋಡೋಣ, ಚಿಕನ್ ಕುದ್ದತ್ತೇನಂತೇಳಿ.
Wow, chicken green green gravy ಏನೇ ಇದೆ?
ಹಾಂ, ಗ್ರೀನ್ ಗ್ರೀನ್ ಗ್ರೇವಿ ರೀ. ನೋಡಿರಿ, ನಾನು ಬರೇ ಚಿಕನ್ ಅಷ್ಟೇ ಹಾಕಿದ್ದೆ ರೀ, ಒಂದು ಹನಿನೂ ನೀರು ಹಾಕಿದ್ದಿಲ್ಲ ರೀ ನಾನು. ನೀರೆಲ್ಲ ಹೆಂಗೆ ಬಿಟ್ಕೊಂಬಿಟ್ಟತ್ ನೋಡ್ರಿ ಚಿಕನ್. ಅದೇನ್ರಿ, ಈ ಥರ ಆಗೈತೆ ರೀ ಖುದ್ದು. ಈಗ ಇದಕ್ಕೆ ಸ್ವಲ್ಪ ಮಸಾಲೆ ಹಾಕೊಂಡು.
ಒಂದು ಸ್ಪೂನ್ ಅಷ್ಟು ಗರಂ ಮಸಾಲ ಹಾಕೊಂಡ್ರಿ. ಆಮೇಲೆ ಒಂದು ಅರ್ಧ ಟೀ ಸ್ಪೂನ್, ಒಂದು ಟೀ ಸ್ಪೂನ್ ಅಷ್ಟು ಧನಿಯಾ ಪೌಡ್ರ್ ಹಾಕೊಂಡ್ರಿ. ಹಾಕೊಂಡು ಈಗ ಇದನ್ನು ಚಲೋ ತಂಗ ಕೈ ಆಡೋಣ್ರಿ. ಇದೆಲ್ಲ ಕುದ್ಮೇಲೆ, ಒಂದು ಕುದಿ ಕುದ್ಮೇಲೆ ಮತ್ತೆ ನೀವು ಟೇಸ್ಟ್ ನೋಡ್ಕೊಂಡು ಆಮೇಲೆ ಉಪ್ಪು ಖಾರ ಹಾಕೋಬೋದ್ರಿ. ಯಾಕಂದ್ರೆ ಈಗ ನಾ ಮೊದ್ಲ ಎಲ್ಲ ಅದ ಚಿಕನ್ ಒಳಗೆ ಹಾಕಿಬಿಟ್ಟಿದ್ದೆ ಉಪ್ಪು ಖಾರ ಅರ್ಶಿನ ಪುಡಿ ಎಲ್ಲ. ಹಂಗಾಗಿ ನಾ ಈಗ ಖಾರ ಅದನ್ನೇನು ಹಾಕಿಲ್ರಿ. ಆಮೇಲೆ ಇದೆಲ್ಲ ಕುದಿಲ್ರಿ, ಗರಂ ಮಸಾಲೆ ಮತ್ತು ಧನಿಯಾ ಪೌಡ್ರ್ ಹಾಕಿನಲ್ರಿ. ಕುದ್ಮೇಲೆ ಟೇಸ್ಟ್ ಇನ್ನೂ ಜಾಸ್ತಿ ಆಗ್ತೈತ್ರಿ. ಆಮೇಲೆ ಟೇಸ್ಟ್ ನೋಡಿ ಉಪ್ಪು ಕಡಿಮೆ ಆದ್ರೆ ಉಪ್ಪು ಹಾಕೋಬೋದ್ರಿ. ನಿಮಗೆ ಖಾರ ಇನ್ನೂ ಜಾಸ್ತಿ ಬೇಕಂತ ಹೇಳಿದ್ರೆ ಖಾರ ಹಾಕೋಬೋದ್ರಿ. ಹಸಿ ಖಾರ ರೀ, ಒಣ ಖಾರ ಹಾಕಿ ಅಂದ್ರೆ ಮತ್ತೆ ಅದು ಗ್ರೀನ್ ಆಗಂಗಿಲ್ಲ ರೀ, ಮತ್ತೆ ರೆಡ್ ಆಗ್ಬಿಡ್ತೈತ್ರಿ ಅದು.
ಹಾಂ, ಈಗೇನು ಮಸಾಲೆ ನೀರು?
ಮಸಾಲೆ ನೀರು ರೀ ಆಗಲ್ಲ ಹಾಕೋ ಅಂತ ಹೇಳಿದ್ರಲ್ರಿ, ಡಬ್ರಿಗೆ ಹತ್ತಿದ್ದು.
ಹ್ಞೂ.
ಈಗ ಅದಕ್ಕೆ ಸ್ವಲ್ಪ ನೀರು ಹಾಕೊಂಡು ಇದನ್ನೆಲ್ಲ ಕೈ ಆಡ್ಕೊಂಡು ಹಾಕಾಕತ್ತೀನಿ ನೋಡ್ರಿ. ಮತ್ತೆ ಇದಕ್ಕೆ ಈಗ ಇದನ್ನು ಕೈ ಆಡೋಣ್ರಿ. ಥರ ಚಲೋ ಹೊತ್ನ್ಯಾಗ ಕೈಯಾಡಿ ಈಗ ಇದಕ್ಕೆ ಟೇಸ್ಟ್ ನೋಡಿ ಉಪ್ಪು ಕಡಿಮೆ ಆತಂದ್ರೆ ಉಪ್ಪು ಹಾಕೋರಿ. ಅದ ಹೇಳಿದ್ನಲ್ರಿ, ಖಾರ ತಿನ್ನೋರು ಖಾರ ಹಾಕೋಬೋದು. ಇಷ್ಟ ಗ್ರೇವಿ ಸಾಕ್ರಿ.
ಏನು ಟೇಸ್ಟ್ ನೋಡಿದಿ?
ನೋಡಿದೆ ರೀ, ಉಪ್ಪು ಕಡಿಮೆ ಆಗಿತ್ತು, ಸ್ವಲ್ಪ ಉಪ್ಪು ಹಾಕೀನಿ ಅಷ್ಟೇ ರೀ. ಖಾರ ಅಂತ ಕರೆಕ್ಟ್ ಐತ್ರಿ, ಎಲ್ಲ ಮಸಾಲೆನೂ ಕರೆಕ್ಟ್ ಐತಿ. ಈಗ ಇದು ಒಂದು ಕುದಿ ಕುದೀತಪ್ಪ ಅಂದ್ರೆ ಚಿಕನ್ ಪಲ್ಯನ ರೆಡಿ ಆದಂಗ್ರಿ.
ಏನ ಕುದ್ದೈತಿ?
ಕುದ್ದತ್ರಿಪ್ಪ, ಮಸ್ತ್ ಕುದ್ದತ್ರಿ.
ಗ್ರೇವಿನೂ ಸೂಪರ್ ಆಗ್ಬಿಟ್ಟೈತೆ ಹೋಗ.
ಸೂಪರ್ ಆಗೈತ್ರಿ.
ಹ್ಞೂ. ಇದ್ರ ಜೋಡಿ ರೊಟ್ಟಿ, ಪರೋಟ ಇವೆಲ್ಲ ಇದ್ರಂತೂ ತಿನ್ನಾಕ ಮಸ್ತ್ ಟೇಸ್ಟಿ ಅನಿಸ್ತೈತಿ.
ಆದ್ರೆ ನೀವು ತಿನ್ನಂಗಿಲ್ಲ.
ಆದ್ರೆ ಏನು ಮಾಡ್ತೀನಿ, ಅದು ನಾ ತಿನ್ನಂಗಿಲ್ಲ ಅದು. ಇರಲಿ ಇರಲಿ, ನೀವಾರ ತಿನ್ನಿರಿ. ಇದನ್ನು ಕೊತ್ತಂಬರಿ.
ಕೊತ್ತಂಬರಿ ಪುದೀನ ಹಾಕಿ ಅದ್ರ ಮ್ಯಾಲೆ ಡೆಕೋರೇಟ್ ಮಾಡೇನ್ರಿ. ಈಗ ಬಂದ್ ಮಾಡ್ಕೊಂಡ್ಬಿಡ್ತೇನೆ ಗ್ಯಾಸ್.
ಬಂದ್ ಮಾಡ, ಇಳಿಸಿಬಿಡ. ವಾಸನೆ ಮಾತ್ರ ಮಸ್ತ್ ಬರಾಕತ್ತೈತಿ.
ಈ ವಾಸನೆಗೆ ಅಲ್ರಿ, ಈಗ ಬೆಳಗ್ಗೆ ನಾನು ನಾಷ್ಟ ಮಾಡಿಲ್ಲ ಏನಿಲ್ಲ, ಇದನ್ನ ಉಣ್ಬೇಕಂತನ ನೀವು ಅಷ್ಟ ಅವಲಕ್ಕಿ ಮಾಡಿಕೊಟ್ಟೆ.
ಟೈಮು. ಹಾಂ. ಹಾಂ, ಹೌದಾ?
ಈ ವಾಸನೆಗೆ ಇವತ್ತು ಗಡಿಗೆಂದ ಅನ್ನ ಉಳಿತೈತೆ ಇಲ್ಲ ಗೊತ್ತಿಲ್ಲ, ಈ ಬಾಳ್ಗೆಂದ ಪಲ್ಯ ಉಳಿತೈತೆ ಇಲ್ಲ ಗೊತ್ತಿಲ್ಲ. ಈಗ ಎಲ್ಲರೂ ಕೂಡ ಊಟ ಮಾಡ್ಬಿಡೋಣಂತ್ರಿ ಮಸ್ತಾಗ.
ನೋಡ್ರಿ.
ಭಾಳ ಅಂದ್ರೆ ಭಾಳ ಸೂಪರ್ ಐತ್ ಬಿಡ್ರಿ ವಾಸನೆ ಹತ್ರ, ಎರಡು ಭಾಳ ಸೂಪರ್ ಬರಾಕತ್ತಾವ ನೋಡ್ರಿ, ಹೌದಿಲ್ರಿ?
ಹ್ಞೂ, ಪಟ ಪಟ ರೆಡಿನೂ ಆತೆ. ಇಳಿಸೇ ಬಿಡ ಈಗ. ಇಳಿಸಿ ಮತ್ತೇನು ಊಟ ಮಾಡೇ ಬಿಡೋಣಂತೆ. ಗಟ್ಟ ಮತ್ತು ಹಗರ. ಹ್ಞೂ, ಇಲ್ಲಿ ಇದೇನಂತೈತಿದೆ?
ವಾವ್, ಇದು ಮಸ್ತ್ ಆಗೈತಿ.
ಮಸ್ತ್ ಆಗೈತಲ್ರಿ?
ಹ್ಞೂ, ಇಳಿಸ್ಬೇಡ. ಏನ ನೀನು ಏನದಾವಲ್ಲ ಮಣ್ಣಿನವು, ಮಣ್ಣಿಂದ್ರೊಳಗೆ ಚಿಕನ್ ಪಲ್ಯ ಆಗಲಿ, ನೀನು ಬ್ಯಾಳಿ ಸಾರು ಆಗಲಿ, ಅನ್ನ ಆಗಲಿ, ಒಗ್ಗರಣೆ ಅನ್ನ ಆಗಲಿ, ಇದ್ರಾಗ ಮಾಡಿ ಉಣ್ಣುವಂಥ ಟೇಸ್ಟ್ ನೆಕ್ಸ್ಟ್ ಲೆವೆಲ್ ಆಕೈತಿ ಬಿಡ.
ಒಗ್ಗರಣೆ ಅನ್ನ ಆಗ್ಲಿ. ಹೌದು ಹೌದ್ರಿ.
ಮಸ್ತ್ ಅಂದ್ರೆ ಮಸ್ತ್ ಆಕೈತಿ. ನಡಿ ಇಳಿಸೋದನ್ನ.
ತರ್ರಿಪ್ಪ, ಇದಕ್ಕೆ ಇದನ್ನ ತೊಗೊಂಬರ್ತೀನಿ ಮಸೇರಿ.
ಅರ್ಬಿ. ಅರ್ಬಿ ತುಂಬ ಮಸಿ ಅರ್ಬಿ. ನೋಡ್ರಿ, ನಮ್ಮ ಮನ್ಯಾಗ ಇವತ್ತು ಒಗ್ಗರ್ಣಿ ಅನ್ನ, ಚಿಕನ್ ಗ್ರೇವಿ.
ಮೊಹರಂ ಸ್ಪೆಷಲ್ ಅಡಿಗೆ.
ಅದ ಮೊಹರಮ್ ಸ್ಪೆಷಲ್ ಅಡುಗೆನ ಇದು.
ಹ್ಞೂ.
ಹ್ಞೂ, ಎಸ್. ನಡಿ ಈಗ ಚಾಲು ಮಾಡೋಣ.
ಇಪ್ಪ ಗ್ಯಾಸ್ ಇಟ್ಟು ಬರೋಣ ಒಳಗೆ.
ಹೌದಲ್ಲ?
ಹ್ಞೂ.
ನಡಿ, ಪಟ ಪಟ ಗ್ಯಾಸ್ ಇಟ್ಟೆ ಬ್ಯಾಟಿಂಗ್ ಚಾಲು ಮಾಡೋಣ ಈಗ.
ಹ್ಞೂ.
ಈಗೇನೆ ರೆಡಿ ಟು ಈಟಿಂಗ್?
ಹಾಂ, ರೆಡಿ ಟು ಈಟಿಂಗ್ ರೀ. ಇವರು ಬಂದ್ರಿ, ಹುಡುಗರು ಬಂದ್ರು.
ನಡ್ರಿ ಮಾಡೋಣ ಬ್ಯಾಟಿಂಗ್. ಹಾಂ, ರೆಡಿ ಟು ಈಟಿಂಗ್, ನಡ್ರಿ ಮಾಡೋಣ ಬ್ಯಾಟಿಂಗ್.
ಇದೇನಿದ ಪಪ್ಪ, ಇದೇನು?
ಹಾಂ, ಇದು ಚಿಕನ್ ಗ್ರೀನ್ ಗ್ರೇವಿ ಇದೆ.
ಈಗ ಮಾಡಿರೇನ?
ಹಾಂ.
ಏನ್ ಬೆಳಗ್ಗೆ ಮಾಡಿರ?
ನಡ್ರಿ, ಪಟ ಪಟ ಊಟ ಮಾಡಿ ನೋಡ್ರಿ ಪಂದ್ ಮತ್ತೆ ನೋಡ್ದೆ.
ತಗೋರಿ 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 ತಗೋರಿ.
ಹಾಂ.
ಹ್ಞೂ, ತಗೋ.
ತಮ್ಮನ್ನ ಟೇಸ್ಟ್ ಮಾಡಿ ಹೇಳಂಗೈತೆ ಅಂತೇಳಿ.
ಸಾನಿಯಾ ತಗೋ. ಟೇಸ್ಟ್ ಮಾಡಿ ಹೇಳ್ರಿ ಹೆಂಗಾಗೈತೆ ಅಂತ ಹೇಳಿ.
ಚಲೋನ ಆಗಿರ್ತೈತೆ ತಗೋ, ನಾನು ತಿಂದೆ.
ಹ್ಞೂ.
ಹ್ಞೂ.
ಮಸ್ತ್ ಟೇಸ್ಟ್ ಆಗೈತೆ ಮಮ್ಮಿ.
ರೀ.
ಹಾಂ.
ನಿಮ್ಮ ತೋರಲ್ಲ ಸಾರು ಐತೆ ನೋಡಿ, ಬೇಳೆ ಸಾರು.
ನನಗೇನು ಬ್ಯಾಳಿ ಸಾರೇನ?
ಹ್ಞೂ, ಅನ್ನ ತಗೋರಿ.
ಹಾಂ, ಆಯ್ತು ತಗೋ. ಹಾಂ.
ಸೊ ಇವತ್ತು ನಮ್ಮ ರೆಸಿಪಿ ಚಲೋ ಆಗಿದ್ದಂತ ನಮ್ಮ ಚಾನಲ್ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿರಿ. ಮಸ್ತ್ ಸಿಗೋಣಂತ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take, bye.